ಇಷ್ಟೊತ್ತಾದ್ರೂ ಯಾಕೆ ಬರಲಿಲ್ಲ ಅಂತೀನಿ. ಈ ಹುಡುಗರೇ ಹೇಗೆ? ಹುಡುಗಿಯನ್ನ ಕಾಯಿಸೋದಂದ್ರೆ ಇವರಿಗೆ ಒಂಥರ ಥ್ರಿಲ್ ಆಗ್ಬಿಡ್ತಿದೆ. ಅದೇ ನಾವೇ ಏನಾದ್ರೂ ಲೇಟಾಗಿ ಬಂದ್ಬಿಟ್ರೆ 2 ದಿನ ನಮ್ಮ ಜೊತೆ ಮಾತೇ ಆಡೋದಿಲ್ಲ.
ಹಲೋ ಡಾರ್ಲಿಂಗ್, ನಾನು ಬರುವುದು ಸ್ವಲ್ಪ ತಡವಾಯಿತು, ಬೇಜಾರ ಮಾಡಿಕೊಳ್ಳಬೇಡ ನನ್ನ ಚಿನ್ನ.
ಜಗದೀಶ್, ಏನ್ ನೀವು ಮಾತಾಡ್ತಿರೋದು? ನೋಡಿ, ಈ ಮಾತಿಗೇನು ನೀವು ಕಡಿಮೆ ಇಲ್ಲ ಬಿಡಿ. ಅಲ್ಲ, ಇವತ್ತು ನನ್ನ ಸಿನಿಮಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ, ಹೀಗೆ ಹೇಳಿ ಇಷ್ಟು ಲೇಟಾಗಿ ಬಂದಿದ್ರಲ್ಲ, ಹೀಗೆ ಮಾಡಿದ್ರೆ ನನಗೆ ಬೇಸರ ಆಗಲ್ವೇ?
ಅದು ಹಾಗಲ್ಲ ಸುಮ್ಮ, ಮನೆಯಲ್ಲಿ ಸುಳ್ಳು ಹೇಳಿ ಗೆಳೆಯರ ಕಣ್ಣು ತಪ್ಪಿಸಿ ಬರಬೇಕಾದ್ರೆ ಎಷ್ಟೊತ್ತಾಯ್ತು, ಅದಕ್ಕೇಕೆ ಕೋಪಗೊಳ್ಳುತ್ತೀಯ ಚಿನ್ನ? ನೋಡು, ನಮ್ಮಂತ ಪ್ರೇಮಿಗಳಿಗೆ ಕಾಯೋದು ಕಾಯಿಸೋದು ಅಂದರೆ ನಮ್ಮ ಜನ್ಮಕ್ಕೆ ಅಂಟಿಕೊಂಡ ರೋಗ ಇದ್ದಾಗೆ, ಅದು ನಮ್ಮನ್ನು ಬಿಟ್ಟು ಹೋಗುವುದೇ ಇಲ್ಲ.
ಹಾಗಲ್ಲ ಜಗದೀಶ್. ಜಗದೀಶ್, ಎಷ್ಟು ದಿನ ಅಂತ ನೀವು ಹೀಗೆ ಕತ್ತು ಮುಚ್ಚಿ ನನ್ನ ಜೊತೆ ಬರ್ತೀರಾ? ಹಾ, ಅಷ್ಟಕ್ಕೂ ಧೈರ್ಯ ಇಲ್ಲದೆ ಹೋದ್ರೆ ಪ್ರೀತಿನೇ ಮಾಡಬಾರ್ದು. ಒಂದೊಮ್ಮೆ ಪ್ರೀತಿ ಮಾಡಿದ್ರೆ ನಾವು ಯಾರಿಗೂ ಹೆದರಬಾರ್ದು, ಇದನ್ನ ತಿಳ್ಕೋರಿ.
ಓಹೋ ಓಹೋ, ಏನೋ ಮಹಾರಾಣಿಯವರು ಇವತ್ತ ಪ್ರೀತಿ ಪ್ರೇಮದ ಬಗ್ಗೆ ತುಂಬಾ ಹೊಗಳ್ತಾ ಇದ್ದೀರಾ. ತಾವೇನಾದರೂ ಚೆಲುವಿನ ಚಿತ್ತಾರ ಸಿನಿಮಾ ನೋಡಿ ಬಂದ್ರು ಹೇಗೆ?
ಜಗದೀಶ್ ನೋಡು, ನಾ ಏನೇ ಮಾತಾಡಿದ್ರು ನಿನ್ನ ತಮಾಷೆಗೆ ಕಾಣುತ್ತಲ್ಲ. ನಾನು ತಮಾಷೆ ಮಾತಾಡ್ತಿಲ್ಲ, ಸೀರಿಯಸ್ ಆಗೇ ಮಾತಾಡ್ತಿದ್ದೀನಿ. ನೋಡು, ನಿಜ ಹೇಳ್ಬೇಕಾದ್ರೆ ನೀನ್ ಪ್ರೀತಿ ಮಾಡ್ದಾಗಿಂದ ನಿನ್ನನ್ನ ಬಿಟ್ಟು ಇರೋದಕ್ಕೆ ನನಗೆ ಆಗ್ತಾನೆ ಇಲ್ಲ ಕಾಣೋ. ಅದು ಅಲ್ಲದೆ ನನ್ನ ನಿನ್ನ ಪ್ರೀತಿ ಶುರುವಾದಾಗಿಂದ ನನ್ನ ಮನಸ್ಸಿನಲ್ಲಿ ಏನೋ ಒಂಥರ.
ಸುಮ, ನಾನು ಕೂಡ ಅಷ್ಟೇ, ನಿನ್ನನ್ನು ನನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ನನ್ನ ಪ್ರಾಣಕ್ಕಿಂತ ನಿನ್ನನ್ನು ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ.
ಜಗದೀಶ್, ನಿಜ ಹೇಳ್ಬೇಕಂದ್ರೆ ಈ ಪ್ರೀತಿ ಪ್ರೇಮನ ಕಂಡುಹಿಡಿದು ಆ ಮಹಾನುಭಾವ ಯಾರು?
ಸುಮ, ಆ ಕೋಗಿಲಿಗೆ ಸಂಗೀತವನ್ನು ಹೇಳಿಕೊಟ್ಟ ಗುರು ಯಾರು? ಆ ಕಾಮನ ಬಿಲ್ಲಿಗೆ ಬಣ್ಣ ಬಳೆದಂತಹ ಕವಿಗಾರ ಯಾರು? ಈ ಹೂವಿಗೆ ಪರಿಮಳವನ್ನು ತುಂಬಿದವನ್ಯಾರು? ಅವರೇ ಅಲ್ಲವೇ ಪ್ರೀತಿ ಕಣ್ಣು ಹಿಡಿದವರು?
ನಿಜ, ಅವ್ರು ಯಾರು ಅಂತ ಗೊತ್ತಿಲ್ಲ, ಆದ್ರೆ ಅವ್ರು ಯಾರೇ ಆದ್ರೂ ಕೂಡ ಅಂತ ವ್ಯಕ್ತಿಗೆ ನನ್ನ ಕೋಟಿ ಕೋಟಿ ನಮನಗಳು.
ಸುಮ, ಪ್ರೀತಿ ಎಂಬುದು ಒಂದು ಸಮುದ್ರ ತರ, ಅದು ದೇವರ ಕೊಟ್ಟವರ, ಅದು ತಪ್ಪು ಎಂದು ತಿಳಿದುಕೊಂಡವರಿಗೆ ಉತ್ತರ ನನ್ನಲ್ಲಿಲ್ಲ.
ಜಗದೀಶ್, ಆಹಾ, ಎಂತ ಚೆನ್ನಾಗಿ ಮಾತಾಡಿದ್ರಿ. ನಿಮ್ ಮಾತಾ ಕೇಳ್ತಾ ಇದ್ರೆ ನನ್ನ ಮನಸ್ಸು ಹವಳಿಸ್ತಿದೆ. ನಿಮ್ಮಿಂದ ಒಂದು ಮುತ್ತು ಬೇಕು ಅಂತ ನನ್ನ ಹೃದಯ ಹಠ ಹಿಡಿತಿದೆ. ಪ್ಲೀಸ್ ನನಗೊಂದು ಮುತ್ತು ಕೊಡ್ತೀರಾ?
ಮುತ್ತು ಎಂದರೆ ಈಗಿನ ಹುಡುಗಿಯವರಿಗೆ ಅನ್ನದ ತುತ್ತು ಆಗಿದೆ.
ಸರಿ ಸರಿ,
ನನ್ನ ಮಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಗಾದೆ, ನನ್ನ ಉಸಿರಿಗೆ ಉಸಿರಾದೆ ನೀನು ನೀನು. ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನನ್ನ ಸನಿಹಕ್ಕೆ.
ಶೆಟ್ಟಿ, ಮತ್ತೆ ಈ ಸಾರಿ ನೀವು ನಮ್ಮ ಮನೆಗೆ ಬಂದು ನಮ್ಮ ತಂದೆ ಹತ್ರ ನಮ್ಮ ಮದುವೆ ವಿಷಯನ ಮಾತಾಡ್ಬೇಕು. ಯಾಕಂದ್ರೆ ಎಷ್ಟು ದಿನ ಅಂತ ನಾವು ಹೀಗಿರೋದು?
ಆಯ್ತು ಸುಮ್ಮ, ನಾನು ಇವತ್ತು ನಿಮ್ಮ ತಂದೆಯವರ ಹತ್ತಿರ ನಮ್ಮ ಮದುವೆ ವಿಷಯವನ್ನು ಖಂಡಿತ ಮಾತನಾಡುತ್ತೇನೆ.
ಹೌದಾ? ಓ ಸರಿ, ಹಾಗಾದ್ರೆ ನಾನಿನ್ ಬರ್ತೀನಿ. ಟಾಟಾ.
ಆಯ್ತು, ಟಾಟಾ, ಬಾಯ್ ಬಾಯ್. ಛೇ ಛೇ ಛೇ, ಈ ಹುಡುಗಿ ನಡುರಾದ ದಾರಿಯಲ್ಲಿ ನನ್ನನ್ನು ಎಲ್ಲಿ ಕೈ ಬಿಡುತ್ತಾನೆ ಎಂದು ಭಯ ಇವಳಿಗೆ. ಹಾ, ಹೇಗಾದರೂ ಮಾಡಿ ನನ್ನ ಅಣ್ಣ ಅತ್ತಿಗೆಯರ ಮುಂದೆ ನಮ್ಮ ಮದುವೆ ವಿಷಯವನ್ನು ಮಾತಾಡಿ ಖಂಡಿತ ಇವಳನ್ನೇ ಮದುವೆಯಾಗಲೇಬೇಕು.
ಎಲ್ಲೆಲ್ಲಿ ಹರಟೆ ಸುರ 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 ಮನಸಾರ ಮಡತೆ, ಮೆಚ್ಚಿ ಬಂದ ಹೆಣ್ಣು ನಾ ಮೆಚ್ಚಿಸಿದ ಹಣ್ಣು, ಒಂದಾಗಿ ಸೇರೋಣ ಸಿರೆ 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 ಎಲ್ಲೆಲ್ಲಿ ಹರಟೆ, ಸುರ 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 ಮನಸೂರೆ ಮಾಡತೆ.
ಸೀರೆ ಸೀರೆ ಪಟ್ಟೆ ಸೀರೆ ಒಂದ್ ಜೊತಿ ತಗೊಂಡ್ರ ಒಂದ್ ಜಂಪರ್ ಫ್ರೀ ಐತಿ ನೋಡ್ರಿ, ಒಂದ್ ಜಂಪರ್ ಫ್ರೀ ಐತಿ. ಒಂದ್ ಜೊತಿ ತಗೊಂಡ್ರ ಒಂದ್ ನೈಟಿ ಫ್ರೀ ಐತ್ರಿ. ಬಾರಿ ಬಾರಿ ಬೊಂಬೈ ಬಜಾರ್ ಮಾಲ್ ಐತಿ ನೋಡ್ರಿ. ಬರ್ರಿ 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 ಬರ್ರಿ, ಪಟ ಪಟ ಬರ್ರಿ. ಕಲ್ಲವಕ್ಕ ಮಲವಕ್ಕ ಬಾರಿ ಬಾರಿ ಹುಡುಗ್ಯಾರ ಕುಂತಾರ, ಬರ್ರಿ ಬಾ ಸೀರೆ ತಗೋ ಬರ್ರಿ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿದ ಫ್ಯಾಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ತರ್ತೀನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಫ್ಯಾಷನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ತರ್ತೀನಿ ಟೆನ್ಷನ್ನ.
ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡ್ತೇನೆ ಗಾಡಿ ಒಳಗ, ಹೆಂಗ ಆಗತೈತಿ ಮನದಾಗ. ಹೋಗೋಣ ನಡಿ ಸಾಲಿ ಸಂಧ್ಯಾಗ.
ಮಾವ ನನ್ನ ಗ್ಯಾರೇಜಿನ್ಯಾಗ ಬಿಡಬೇಡ ನಿನ್ನ ಗಾಡಿ, ಮಾವ ನನ್ನ ಗ್ಯಾರೇಜಿನ್ಯಾಗ ಬಿಡಬೇಡ ನಿನ್ನ ಗಾಡಿ, ಎಲ್ಲೈತೆ ತೋರ್ಸು ಮಂದ್ಯಾಗ, ಹೋಗುಂದಡಿ ಕಬ್ಬಿನ ಸಂಧ್ಯಾಗ, ಹೆಂಗ ಆಗತೈತಿ ಮನದಾಗ, ಹೋಗುಂದಡಿ ಶಾಲಿ ಸಂಧ್ಯಾಗ.
ಯಪ್ಪ ಯಪ್ಪ ಯಪ್ಪಾರೇ ಈಕಿ ನೋಡ್ತಾಳ ಒಪ್ಪಾರೇ, ಯಪ್ಪ ಯಪ್ಪ ಯಪ್ಪಾರೇ ಈಕಿ ನೋಡ್ತಾಳ ಒಪ್ಪಾರೇ. ಹ್ಞೂ ಅಂದ್ರೆ ಹುಡುಗಿ ಆಗತೇನ ನಿನಗ ಎರೆವಲ ಎಡೈವರೇ.
ಗಿಟ್ಟ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ ಟಾಟ. ಗಿಟ್ಟ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ ಟಾಟ. ಎಲ್ಲೈತಿ ನೋಟ ಎಲ್ಲೈತಿ ನೋಟ ಎಲ್ಲೈತಿ ನೋಟ, ಜಲ್ದಿ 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 ಜಲ್ದಿ. ಗಿಟ್ಟ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ ಟಾಟ. ಸಿರಿ ಮಾರೋಣ ಅಲ್ಲ, ಅಲ್ಲಿಂದ ಹಿಡಿದು ಇಲ್ಲಿ ಮಠ ಒದರ್ಕೊತ್ ಬರಾಕತ್ತೀನಿ. ಕಿವಿಯರ ಕೇಳ್ತಾವೇನಿಲ್ಲ. ನೀ ಏನ್ ವ್ಯಾಪಾರ ಮಾರಕ್ ಬಂದಿ, ಏನ್ ಓಡಿ ಓಡಿ ತಿರ್ಗಾಕ್ ಬಂದೀಯ ಅಂತೀನಿ.
ಬರ್ರಿ, ನಾ ಬಂದಿರೋದು ವ್ಯಾಪಾರ ಮಾಡಕ್ಕ. ಈ
ಸಿರಿ ಕೊಡ ಅವ್ನ್ ಕೈಗೆ.
ಗಾಡಿ ಉಸುರು ಹಿಡಿ ಈಗ ಬಂದಾನ ಅದ ಡ್ಯಾನ್ಸನ ಸಮಾಧಾನ.
ಬರ್ರಿ, ನಾ ಬಂದಿರೋದ ವ್ಯಾಪಾರ ಮಾಡಕ್ಕ. ಹಿಂಗ ಓಣಿ ಓಣಿ ತಿರುಗಲಿಲ್ಲ ಅಂದ್ರ ನನ್ನ ಹೊಟ್ಟೆ ತುಂಬಕಲ್ಲ, ನನ್ನ ಹೊಟ್ಟೆ ತುಂಬಕಲ್ಲ.
ಓಹೋ, ಅಂದ್ರೆ ನೀ ಊರಿಗೆ ಹೊಸಬ ಅಂದಂಗಾತ. ಇರ್ಲಿ ಬಿಡು. ನಿಮ್ದು ಯಾವ ಊರು?
ಬಾ, ಇಲ್ಲೇ ಮಗ್ಗಲ್ದಾಗ ಕುಂದ್ರು ಬಾ.
ಯಾಕ ನಿಂತ ಹೇಳಿದ್ರ ಆಗೋದಿಲ್ಲ, ನಾ ಕುಂತ ಹೇಳ್ಬೇಕ. ನಿಮ್ದು ಯಾವ ಊರು ನೆಟ್ಟ ಹೇಳ.
ತೂ ಹಂಗಲ್ರಿ, ಇಲ್ಲೇ ಮಗ್ಗಲ್ದಾಗ ಕುಂದೂರು ಅಂತ ನಮ್ಮ ಊರ ಹೆಸರು.
ಕುಂದ್ರದ ಕೈಲೇ ಮಕ್ಕೊಂಡ ಬಿಡ್ತೇನೆ ಬಿಡು, ಆವಾಗ ಹೇಳುವಂತ.
ತೂ ತೂ ಹಂಗ ಮಾಡ್ಬೇಡ್ರಿ, ನಮ್ಮ ಊರ ಹೆಸರು ಇರುವುದ ಮಗ್ಗಲದಾಗ ಕುಂದೂರು ಅಂತ.
ಓಹೋ ಹೋ, ನಿಮ್ ಊರ ಹೆಸರ ಕುಂದೂರು ಅಂದದ. ಹೋಗ್ಲಿ ಬಿಡ್ರಿ. ಮತ್ತೆ ನಿಮ್ ಹೆಸರು ಏನ್ರಿ ಅಂದೆ?
ನಂದ
ಅಲ್ಲ, ನಮ್ಮ ಅವ್ವಂದು ನಿನ್ನ ಹೆಸರು ಹೇಳ. ಮತ್ತೆ ನನ್ನ ಹೆಸರು ಹೇಳಿದ್ನ, ನಿನ್ನ ಹೆಸರು ಹೇಳ.
ನಂದ
ಅಯ್ಯೋ, ಯಾಕೋ ನೀನ ಬಂದಂಗಿಂದ ನೋಡಕತ್ತೀನಿ, ಬಾಳ ಚಂದ ಮಾತಾಡಕತ್ತಿಲ್ಲ. ನಂದ ನಂದ ಅನ್ನತಿಲ್ಲ. ಯಾಕ ನಿಂದ ಹೇಳೋದು ಏನ್ ಮಾಡಿ ನೀನ? ನೋಡು, ಮರ್ಯಾದಿಂದ ಹೆಸರು ಹೇಳ, ಇಲ್ಲಾಂದ್ರೆ ಇಲ್ಲಿ ಕುಂತ ಮಂದಿ ನೀ ಎಬ್ಬಿಸ್ಕೊ ಬಂದ ನಿನ್ನ ಹಣೆಯಂಗ ಮಾಡ್ತೀನಿ ನೋಡ. ಚಂದ ಹೆಸರು ಹೇಳ, ಸುಮ್ನೆ ನಾಟಕ ಹಚ್ಚಿಯಲ್ಲ.
ಬಾಳ ಸಿಟ್ಟ ಆಗ್ಬ್ಯಾಡ್ರಿ, ಬಾಳ ಸಿಟ್ಟ ಆಗ್ಬ್ಯಾಡ್ರಿ. ನನ್ನ ಹೆಸರು ಇರುವುದು ನಂದ ಅಂತ ಹೇಳಿದ್ದೆ ನಿಮಗ.
ಓಹೋ ಹೋ ಹೋ, ನಿಮ್ ಹೆಸರು ಇರೋದು ನಂದ ಅಂತನಾ? ಏನೋ ಬ್ಯಾರನೆ ತಿಳ್ಕೊಂಡ್ಬಿಟ್ಟಿದೆ. ಆದ್ರೂ ನಿಮ್ದು ಬಾರಿ ಸಣ್ಣದೈತಿ ಬಿಡ್ರಿ ಹೆಸರು.
ನಂದ ಮೊದ್ಲಕ್ಕ ಬಾಳ ಉದ್ದಿತ್ತ, ಕುಂತ್ ಊರಾನ್ ಜನ ಎಲ್ಲ ಕರ್ಯಾಕ ಬಾಳ ಉದ್ದಕೈತ್ಪಾ, ಸ್ವಲ್ಪ ಕಟ್ ಮಾಡ ಅಂದ್ರ ಅದಕ್ಕ ತುದಿ ಕಟ್ ಮಾಡಿ ಬಡ್ಡಿ ಅಷ್ಟ ಉಳ್ಸೆ ನೋಡ, ಬಡ್ಡಿ ಅಷ್ಟ ಉಳ್ಸೇನೆ.
ಹಾ ಹಾ ಹಾ, ಅದು ಯಾಕ ತುದಿ ಕಟ್ ಮಾಡಿ ಬಡ್ಡ್ಯಾಗ ಅಷ್ಟು ಬಿಟ್ಟಿರಿ ಅಂತೀನಿ?
ಅದ ರೀ, ಬಡ್ಡಿ ಉಳ್ಸಂದ್ರ ಉಳ್ಸಿದೆ ನಾನ.
ಉಳ್ಸಿದ್ರ ಅಂದ್ರೆ ನಿಮ್ ಹೆಸರು ಏನ್ ಅದನ್ನ ಚಂದ ಹೇಳ್ರಿ ಒಟ್ಟು.
ಅದ ರೀ, ನನ್ನ ಹೆಸರು ಮೊದ್ಲೇಕ ನಂದ ಗೋಪಾಲ ಅಂತಿತ್ತ.
ಓಹೋ
ನಂದ ಅನ್ನೋದು ಕಟ್ ಮಾಡಿ ಗೋಪಾಲ ಅನ್ನೋದಷ್ಟ ಉಳ್ದೈತ್ ನೋಡ, ಗೋಪಾಲ ಅನ್ನೋದಷ್ಟ ಉಳ್ದೈತಿ.
ಓಹೋ, ಅಂದ್ರೆ ನಿಮ್ ಹೆಸರು ನಂದ ಗೋಪಾಲ. ಆದ್ರೆ ನಿಮ್ ಹೆಸರು ಭಾರಿ ಐತಿ ಬಿಡ್ರಿ. ಅದೆಲ್ಲ ಹೋಲಿ ಬಿಡ್ರಿ. ಈ ನಿಮ್ ಸೀರೆ ತೋರ್ಸ್ರಿ ನಮ್ಗೆ. ಈ ಸೀರೆ ಬೇಕಾಗಿತ್ತು ಯಾವ್ದಂತ ಏನ?
ಅಲ್ಲ, ನಾ ಬಂದಿರೋದ ತೋರ್ಸಾಕ್ರಿ. ಭಾರಿ ಲುಕ್ ಆಕತ್ ನೋಡ್ರಿ, ಭಾರಿ ಲುಕ್ ಆಕತಿ.
ಮಖಕ್ಕ ಹಾಕಿ ಬಿಡತ್ತ ಹೊಕ್ಕಿನ ಮ್ಯಾಗ.
ಇಲ್ಲ, ಮಗಕ್ ಹಾಕಲಿಲ್ರಿ, ಹೆಗಲಿಗೆ ಹಾಕಿದೆ ನೋಡ್ಲಿ ಅಂತಂದ.
ಅಲ್ಲ, ಮೊಸಡಿಗೆ ಬಡಿತ ಅದಕ್ಕಂತ. ಅಲ್ಲ, ಈ ಸೀರೆ
ಈ ಸೀರೆ ತಗೊಂಡ್ರೆ ಒಂದು ಸೀರೆ ತಗೊಂಡ್ರೆ ಒಂದು ಜಂಪರ್ ಫ್ರೀ, ಮತ್ತ ಒಂದ್ ಜೊತಿ ಸೀರೆ ತಗೊಂಡ್ರೆ ಒಂದ್ ನೈಟಿ ಫ್ರೀ ಐತಿ ನೋಡ್ರಿ, ಒಂದ್ ನೈಟಿ ಫ್ರೀ ಐತಿ.
ನಮಗ ಸೀರೆ ಬೇಡ, ನೈಟಿನ ಬೇಡ, ಜಂಪರ್ ಅಟ್ಟ ಬ್ರೇಕ್ ಅಂದ್ರ
ಜಂಪರ್ ಬೇಕಂದ್ರ ಒಂದ್ ಕರ್ಚಿಪ್ ಫ್ರೀ ಐತಿ ನೋಡ್ರಿ, ಕರ್ಚಿಪ್ ಫ್ರೀ ಐತಿ.
ನಮಗ ಖರ್ಚಿಪುನು ಬ್ಯಾಡ ಅಂದ್ರ.
ಬ್ಯಾಡ ಅಂದ್ರ ನಿಮ್ ಮನಿ ನಾನ ಬಂದ್ ಎದ್ದ ಬಿಡ್ತೇನೆ ತಗೋಲ.
ಏ ಯಾಕಲ್ಲ ಜಿಟ್ಟ್ಯಾ ಊರ್ ಜಿಟ್ಟ್ಯಾ, ಯಾಕ ಸುಮ್ಮನೆ ಹಂಗ ಬಾಳ ಬಾಳ ಮಾತಾಡ್ತೀಯ? ಇಲ್ಲ ಇಲ್ಲ, ಹಂಗ ಬಿಟ್ಟಂಗಿಲ್ಲ, ಬಾಂಬ್ ಹೋಗಿದ್ದಿ.
ಏ ಬಾಳ ಬೈಗ ಬೈಬಾಡ ರುಕ್ಕು ನೋಡು.
ಏ
ಮತ್ತೇನ್ ಮಾಡೋದ್ರಿ? ಈ ತರ ಸಣ್ಣ ಸಣ್ಣ ಪುಟ್ಟ ವ್ಯಾಪಾರ ಮಾಡಿದ್ರ,
ಏ
ಸಣ್ಣ ಸಣ್ಣ ವ್ಯಾಪಾರ ಮಾಡಿದ್ರ ಯಾರು ಫ್ರೀ ಕೊಡ್ತಾರ ನೀನ ಹೇಳಲ್ಲ.
ಓಹೋ, ಹಿಂಗಂದ್ರನ ಅದನ್ನ ಮೊದ್ಲ ಬಿಡಿಸ್ಯಾರ ಹೇಳ್ಬಾರ್ದೇನ್ರಿಪ್ಪ. ಹೋಲಿ ಬಿಡ್ರಿ. ಎಲ್ಲಿಟ್ಟಿ ಯಾಕ ಸೀರೆ ವಜ್ಜಾಗ್ಯಾವ ಏನ ಕೈಯಾಗ? ತಗೊಂಬರ್ರಿ, ಸೀರೆ ಬೇಕು ಐತಿ ನಮ್ಗಿನ್ನ. ಹೌದಾ? ನೋಡ್ರಿ, ನಮಗ ಈ ಸೀರೆ ಬೇಕು. ಈ ಸೀರೆ ಯಾವ ಸೀರೆ ಅನ್ನೋದು ಒಂದ್ ಸ್ವಲ್ಪ ಹೇಳ್ರಿ.
ಇದು ಕಾದಂಬರಿ ಸೀರೆ ಭಾರಿ ಫೇಮಸ್ ಐತಿ ನೋಡ್ರಿ, ಕರ್ನಾಟಕದ ಭಾರಿ ಫೇಮಸ್ ಐತಿ ಇದ
ಏನಂದಿ? ಕಾದಂಬರಿ ಸೀರೆ.
ಕಾದಂಬರಿ ಸೀರೆ ಅಂತಿದ. ಇದ್ರಾಗ ಭಾರಿ ಫೇಮಸ್ ಐತ್ರಿ, ಕರ್ನಾಟಕದಾಗ ಭಾರಿ ಫೇಮಸ್ ಐತಿ.
ಏ ಭಾರಿ ಫೇಮಸ್ ಐತಿ ಸೀರೆ, ನೋಡಕ್ಕ ಭಾರಿ ಐತಿ. ಇದ್ರ ಜೋಡಿ ಏನ್ ಫ್ರೀ ಕೊಡ್ತಿದಿ ಅದನ್ನ ಹೇಳಂದೆ.
ಒಂದ್ ಮಾಂಗಲ್ಯ ಫ್ರೀ ಕೊಡ್ತೇನೆ, ಕಣ್ಣು ಮುಚ್ಕೊಂಡ್ ತಗೊಂಡ್ ಬಿಡ್ರಲ್ಲ.
ಜಿಟ್ಟ್ಯ ಜಿಟ್ಟ್ಯ, ಯಾಕ ಹೆಂಗೈತಿ ಮೈಯಾಗ ನಿನಗ? ನನಗ ಮಾಂಗಲ್ಯ ಕೊಡ್ತೇನೆ ಅಂತೀಯ, ಅದನ್ನೇನು ಕೊಳ್ಳಿ ಕಟ್.
ಏ ಅಲ್ಲ, ಈ ಕಾದಂಬರಿ ಸೀರೆ ಕೊಟ್ಟಾಗ ಒಂದ್ ಮಾಂಗಲ್ಯ ಜಂಪರ್ ಫ್ರೀ ಐತಿ ಅಂತ ಹೇಳಿದ್ಯಾ ನಿನಗ?
ಅವ್ವ ಹಿಂಗ್ ಹೇಳಿದ್ರ ನಾ ಎಲ್ಲೋ ಕೊಳ್ಳಿಗೆ ಮಾಂಗಲ್ಯ ಕಟ್ತೀನಿ ಬಾ ಅಂದಂಗಾತು. ಇರ್ಲಿ ಬಿಡ್ರಿಪ್ಪ, ಸೀರೆ ರೇಟ್ ಅದು ಹೇಳ್ಬಿಡ್ರಲ್ಲ ಹೋಲಿ ಕಡೆ.
ನೋಡ್ರಿ, ಈ ಸೀರೆಗೆ 150 ಐತಿ, ನೀವು ತಗೊಂತಾನೆ ಅಂದ್ರ 140 ರೂಪಾಯಿ ಮಾಡಿ ಕೊಡ್ತಾನೆ, 10 ರೂಪಾಯಿ ಡಿಸ್ಕೌಂಟ್ ಕೊಡ್ತಾನೆ ನೋಡ, ಡಿಸ್ಕೌಂಟ್ ಕೊಡ್ತಾನೆ.
ಅಯ್ಯಯ್ಯೋ, ಏನು ಡಿಸ್ಕೌಂಟ್ ಮಾಡ್ದಂಗ್ರಿ. ತರ್ರಿ, ಈ ಸೀರೆ 100 ರೂಪಾಯ, ಇನ್ನು ಇದ್ರ ಒಳಗಿನ ಜಂಪರ್ಗೆ 40 ರೂಪಾಯಿ, ಎರಡು ಸೇರಿದ್ರೆ 140 ರೂಪಾಯಿ ಆಗುತ್ತ. ನೀವ್ ಹೆಂಗ ಫ್ರೀ ಕೊಟ್ಟಂಗ ಆಗುತ್ತ?
ಹಂಗಲ್ರಿ ಅದ, ಹಂಗಲ್ಲ.
ಮತ್ತೆ ಹೆಂಗ್ರಿ?
ಬಿಟ್ರೆ ನಾವ ಜಂಪರ್ನ್ಯಾಗ ಬಿಡಾಕ್ ಬರಂಗಿಲ್ರಿ, ಜಂಪರ್ನ್ಯಾಗ ಬಿಡಾಕ್ ಬರಂಗಿಲ್ಲ.
ಸ್ವಲ್ಪ ನಾ ಹೇಳೋದ್ಕೊಳ, ಒಂದು ಸೀರೆಗಿರ ಬಿಡು, ಇಲ್ಲ ಒಂದು ಜಂಪರ್ನಾಗಿರ ಬಿಡು.
ಹೇಳ.
ಇವ್ ಯಾರ ಬಿಟ್ರ ಒಂದು ತಗೊಂತೀನಿ, ಇಲ್ಲ ನೀನು ಬೇಡ, ನೀ ಸೀರೆ ಬೇಡ ತಗೊಂಡು.
ಇದೇ ಸನ್ನಿವೇಶ ಬೇಕಾಗಿತ್ತಲ್ಲ ಹುಡುಗಿ, ನನಗೆ ಇದೇ ಸನ್ನಿವೇಶ ಬೇಕಾಗಿತ್ತ. ಈಗ ಯಾರು ಬೇಕಾ ಬೇದಲ್ಲ, ಈಗ ತಿಳ್ಕೊ, ಜಂಪರ್ನ್ಯಾಗಂತೂ ಬಿಡಾಕ್ ಬರಂಗಿಲ್ಲ, ಬಿಟ್ರೆ ಸೀರ್ಯಾಗ ಬಿಡ್ತಾನೆ ನೋಡ್ಲಿ ಹುಡುಗಿ, ಸೀರ್ಯಾಗ ಬಿಡ್ತಾನೆ.
ಏ ಹಾಗಾದ್ರೆ ಯಾರ್ಯಾಗ ಒಂದು ಬಿಡಬೇಕು ನೀನು. ನನಗ್ ಸೀರೆ ಜಂಪರ್ ಬಂಗಾರ ಬಿಟ್ಟು ಕೊಡ. ಹಾಗಾದ್ರೆ ಒಂದ್ 100 ರೂಪಾಯಿ ಮಾಡಿ ಕೊಟ್ಟು ಬಿಡು ಸೀರೆ ಆಟ ಸಾಕು.
ಆಗ ಪುಟ್ಟ ಬಾಯಾಗ ಇಟ್ಟ
ಬಾಯಾಗ ಇಟ್ಟು ಮಾಡ್ಯಾನ ಬರಲ್ಲ ನಮ್ಮ ಅಪ್ಪಗ.
ಆಗ ಪುಟ್ಟ ಬಾಯಾಗ ಬಿಟ್ಟ
ಲೇ ಲೇ ಲೇ, ಇನ್ನ ಒಂದು ಬೈಕ್ ಅಂದ್ರ ಸಣ್ಣದಾಗ ಬಿಡ್ತೀಯ ಮಗನ, ಸಣ್ಣದಾಗ ಸೀರ್ಯಾಗ ಬಿಡ್ತೀಯ, ಸೀರ್ಯಾಗ ಮಗನ.
ನಮ್ ಕಾಲ ಸಿಗಿಲ್ಲ ಮಗದ.
ಯಾರು ಇರೋ ಹೊತ್ತ ಹರೇ ಗಂಡು ಮಕ್ಕಳಿಗೆ ಸೀರ್ಯಾಗ ಬಿಡ್ತೇನೆ, ಜಂಪರ್ನಾಗ ಬಿಡ್ತೇನೆ ಅಂತ ಯಾವ ಮಗನ?
ಇಲ್ಲ ಮಾವ, ಆಕೆ ಬಂದ್ಲ ಕೊಡಾಕುಂತೇನೆ ನಾನು.
ಏನು ಸುಮ್ಮನೆ ಹೊಕ್ಕಿ ಏನು ಕಸವನ್ನ ಕಳಿಸ್ಲ ಬೆನ್ನ ಹತ್ರ. ಯವ್ವ ಮಗಳ, ಅವನು ಸಾಮಾನ ತಗೊಂಡಿಯಾ?
ಓಯಪ್ಪ,
ಏ ತಗೊಂಡ ತಗೊಂಡ ನನ್ ಸಾಮಾನ.
ಕೊಟ್ಟು ಬಿಡ ಅವನ ಸಾಮಾನ, ಕೊಟ್ಟು ಬಿಡ ಅವನ ಸಾಮಾನ.
ಏನ್ ಸಾಮಾನ್ ಕೊಟ್ಟಿಯಲ್ಲ ನೀನ್ ನಂಗ?
ಏ ತಗೊಂಡಿಲ್ಲ ಅಲ್ಲ, ಇಟ್ಕೊಂಡ್ ತಗೊಂಡಿಲ್ಲ, ತಗೊಂಡ.
ಏನು ಕೊಟ್ಟಿ? ಯಪ್ಪ, ನಾವಂದೇನು ತಗೊಂಡಿಲ್ಲ.
ಓ ಯವ್ವ, ಮತ್ತೆ ತಗೊಂಡಿ ಅಂತ ಹೇಳ್ತಾನೆ, ಸೀರೆ ತುಡು ಮಾಡಿ ಅಂತಲ್ಲ.
ಅವ ಚುಳ್ಳ ಪಳ್ಳ ಹೇಳ್ತಾನ ಅಯ್ಯಪ್ಪ, ಅವನ ಮಾತು ನೀ ಕೇಳ್ತೀಯೇನಯ್ಯಪ್ಪ?
ಏ ಕರೆನ ತಗೊಂಡ. ನೀರ್ ಕುಡ್ದಪ್ಪಿ, ನೀರ್ ಕುಡ್ದು.
ಅಲ್ಲೇ ಧಾರವಾಡ ಹುಬ್ಬಳ್ಳಿ ಏನು ಸತ್ತಿಲ್ಲ, ಅಲ್ಲೇ ಕೊಡಿಸ್ತೇನೆ ನಡಿವಾ ಮಗಳ.
ಅಪ್ಪ, ನಂಗ ಅದ ಸೀರೆ ಬೇಕು ಕೊಡಸಪ್ಪ.
ಮಗಳ, ಆ ಸೀರೆನೂ ಕೊಡಿಸ್ತೇನೆ, ಮ್ಯಾಲ ಒಂದು ಲಾಲಿಪಾಪನು ಕೊಡಿಸ್ತೇನೆ.
ನಾನೇನ್ ಸಣ್ಣ ಖುಷಿ ಮಾಡಿಲ್ಲ ಲಾಲಿಪಾಪ್ ಕೊಡ್ಸ.
ನಡಿಯ ನಿಮ್ಮ ಮೌನ್ ನಡಿ, ಅಲ್ಲೇ ಕೊಡಿಸ್ತೇನೆ ನಡಿ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ವರವೋ ಎಂದು ನಿನ್ನ ನಾನು ಸಲಹೆನು.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನು ನನ್ನ ಜೀವ, ನೀನು ನನ್ನ ದೈವ, ಯಾವ ದೈವ ಶಿಲ್ಪಿ ತಂದವರು
ಲ ಲ ಲ ಲ ಲ ಲ ಲ.
ಆಹಾ.
ಲ ಲ ಲ ಲ.
ಅಲ್ಲ ಮಗನ, ಸೊಟ್ಟಗಾಲ ಇಟ್ಕೊಂತ ಬಂದ ನನ್ನ ವ್ಯಾಪಾರ ಹಾಳು ಮಾಡಿದಲ್ಲ ಆ ಮಗನ. ಇರ್ಲಿ ಇರ್ಲಿ, ಇದೇ ಕಲ್ಲಪ್ಪನ ಜಾತ್ರ್ಯಾಗ ನಿನ್ನ ಮಗಳಿಗೆ ಜಂಪರ್ ತೊಡಿಸಿ ಸೀರೆ ಉಡಿಸಿ ಸೀರ್ಯಾಗ ನಾನು ಬಿಡ್ಲಿಲ್ಲ. ನನ್ನ ಹೆಸರು ಗೋಣಿ ಚೀಲದ ಗೋಪಾಲನಲ್ಲಲೇ, ಗೋಣಿ ಚೀಲದ ಗೋಪಾಲನಲ್ಲ.
ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೋಡಿ ನಗಬ್ಯಾಡ ನನ್ನ ಮಾರಿ. ಬಾಯ್ ಬಾಯ್.